ಕ್ಯಾಲೆಂಡ್ರ್ ಎಲೆಕ್ಷನ್ ಕ್ಯಾಲೆಂಡ್ರ್ ಇದೆಯಲ್ಲ, Green signal ಕೊಡೋದೇನಿಲ್ಲ.
Thank you sir.
Election calendar announce ಮಾಡಿದ್ದಾರೆ. ಇಪ್ಪತ್ತೆಂಟಕ್ಕೆ ನಾಮಿನೇಷನ್ಸು ಫಸ್ಟ್ ಫೇಸ್ನಲ್ಲಿ ಕರ್ನಾಟಕದಲ್ಲಿ ಇವತ್ತಿನಿಂದ ಪ್ರಾರಂಭ ಆಗುತ್ತೆ. ನಮ್ಮಲ್ಲಿ ಅನೇಕ ಜನ ಇವತ್ತು ಮಾಡ್ತಾರೆ.
ಸರ್, ಕೋಲಾರದ ರಾಜೀನಾಮೆ ವಿಷಯದ ಬಗ್ಗೆ
ಮುನಿಯಪ್ಪ ಅವರು ಮುನಿಯಪ್ಪ
ಅಲ್ಲ, ಅದಿನ್ನೂ ಅವರು ತೀರ್ಮಾನ ಮಾಡಬೇಕು ಹೈಕಮಾಂಡ್ನವರು.
ಸರ್, ಐದು ಜನ ರಾಜೀನಾಮೆ ಕೊಡೋಕ್ಕೆ ಸಿದ್ಧತೆ ನಡೀತಾ ಇದೆ ಸರ್.
ಅಲ್ಲ, ಅವರು ಎಕ್ಸ್ಪ್ರೆಸ್ ಮಾಡಿದ್ದಾರೆ, ಅವರ ಅಭಿಪ್ರಾಯ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಅದನ್ನು ಪರಿಗಣಿಸಿಕೊಂಡು ಹೈಕಮಾಂಡ್ನವರು ತೀರ್ಮಾನ ಮಾಡ್ತಾರೆ. ಇನ್ನೂ ಅನೌನ್ಸ್ ಆಗಿಲ್ಲ ಕ್ಯಾಂಡಿಡೇಟ್ದು, ಬಹುಶಃ ಇವತ್ತು ಅನೌನ್ಸ್ ಮಾಡ್ತಾರೆ ಅಂತ ಕಾಣಿಸುತ್ತೆ.
ಸರ್, ಈಗ ಚುನಾವಣೆ ಈಗೇನು ನಾಮಿನೇಷನ್ ಆರಂಭ ಆಗಿದೆ ಸರ್, ನೀವು ಯಾವ ಅಭ್ಯರ್ಥಿ ಕಡೆ ಪ್ರಚಾರ, ತುಮಕೂರು ಏನಾದರೂ ಏನಾದರೂ?
ಅಲ್ಲ, ನಮಗೆ ಪಿ ಸಿ ಸಿಯಿಂದ ಒಂದು ಕ್ಯಾಲೆಂಡರ್ ಕೊಡ್ತಾರೆ. ನಮಗೆ ಎಲ್ಲೆಲ್ಲಿ ಹೋಗಬೇಕು, ಯಾವ್ಯಾವ ಕ್ಷೇತ್ರಕ್ಕೆ ಹೋಗಬೇಕು, ಯಾವ್ಯಾವ ಮುಖಂಡರು ಎಲ್ಲಿ ಹೋಗಬೇಕು ಅನ್ನೋದನ್ನು ಪಿ ಸಿ ಸಿಯಿಂದ ಒಂದು ಕ್ಯಾಲೆಂಡರ್ ಹಾಕಿ ಟೂರ್ ಪ್ರೋಗ್ರಾಮ್ಸ್ ಹಾಕಿ ಕೊಡ್ತಾರೆ. ಅವರು ಕೊಟ್ಟಾದ ಮೇಲೆ ನಾವು ಅಲ್ಲಿ ಹೋಗ್ತೀವಿ. ನನಗೆ ತುಮಕೂರಿಂದು ಇನ್ಚಾರ್ಜ್ ಮಾಡಿದ್ದಾರೆ, ತುಮಕೂರು ಲೋಕಸಭೆಗೆ.
ಹಾಂ ಸರ್.
ನಮ್ಮ ಜಿಲ್ಲೆ ಆದದ್ರಿಂದ ನಮ್ಮ ಲೋಕಸಭೆಯನ್ನು ನಾನೇ ನೋಡ್ಕೋಬೇಕು ಅಂತ. ಅಂದರೆ ನಾವೆಲ್ಲ ಜಿಲ್ಲೆ ಲೀಡರ್ಸ್ ಎಲ್ಲರೂ ಒಟ್ಟಾಗಿ ಮಾಡ್ತೀವಿ.